ನಮಸ್ಕಾರ, ಮತ್ತೊಂದು ವಿಡಿಯೋ ಸ್ವಾಗತ ಅನ್ಕೋತ ನಾನು ನಿಮ್ಮ ಪ್ರೀತಿಯ ರಾಜು ಮಳೇರಿ. ಈಗ ನಾವು ಐನಾಪುರ ಜಾತ್ರೆ ಹೋಗಾರಿದ್ರು ಕೃಷಿ ಮಾಡೋದು ನೋಡಾಕ. ಅದಕ್ಕೆ ರೀ, ಅದಕ್ಕಿಂತ ಮೊದಲು ನಾವು ಚಹಾ ಕುಡಿಯತ್ತೀವಿ ರೀ. ಅತ್ನ್ಯಾಗ ನಮಗೆ ಚಹಾ ಕುಡಿಲಿ ಅಂದಾಗದ ಇಲ್ರಿ. ಅದಕ್ಕೆ ನಾವು ನಮ್ಮ ದೋಸ್ತರೆಲ್ಲ ಕುಡಿ ಚಹಾ ಕುಡ್ದ ಸೀದಾ ಬಿಟ್ಟು ಬಿಟ್ಟಿದ್ದು ಐನಾಪುರಿಗೆ. ಗಿಚ್ ಗಿಲಿಯಾಗಿ ನಾವು ಪಚ್ಚಾಗಿ ಹೊಂಟೀವಿ ರೀ. ಮಸ್ತ್ ಬೇಕಿರಿ, ಹೋಗುನು ನಡ್ರಿ. ಅದಾಂಟ ಶಿನ್ನಾಳಕ್ಕೆ ಬಂದ. ಶಿನ್ನಾಳ ತಂಗಡಿದಿಂದ ಡೈರೆಕ್ಟ್ ನಾವು ಐನಾಪುರ ಹೊಂಟೀವಿ ರೀ. ಐನಾಪುರ ನಾವು ಕೃಷಿ ಮಾಡಿ ನೋಡಿ ಹಂಗೆ ಒಂದು ಮೇವು ಕೊಯ್ದು ಮಿಷನ್ ತೊಗಾರ್ದೇವು ನಾಟ್ಲೆ ರೀ. ನಾವು ನಮ್ಮ ದೋಸ್ತರೆಲ್ಲ ಕೂಡಿ ಹೊಂಟೀವಿ ರೀ. ಜಾತ್ರೆ ಆಯ್ತು, ಮಿಷಿನ್ ಆಯ್ತು, ಎಲ್ಲ ಆತು. ನಮ್ಮ ಮುಂದೆ ನಮ್ಮ ಅಪ್ಪ ಎಲ್ಲ ಹೋಗ್ಯಾರ ಈಗ. ಅದಕ್ಕೆ ನಾವು ಈಗ ಹೊಂಟಿದ್ವಿ ರೀ. ಐನಾಪುರಕ್ಕೆ ಬಂದ ಗಾಡಿ ಎಲ್ಲ ಪಾರ್ಕ್ ಮಾಡಿದ್ರು ಮಸ್ತ್ ಬೇಕಿರಿ ಒಂದು ಜನಾಗ. ಗಾಡಿದಾಗ ಪಾರ್ಕ್ ಮಾಡಿ ಡೈರೆಕ್ಟ್ ಕೃಷಿ ಮೇಳದಾಗ ಹೊಂಟೇವ್ರಿ ನಾವೀಗ. ತೋರಿಸ್ತೀನಿ ಬರ್ರಿ ಒಳಗೆ ಹೆಂಗೆ ಐತೆ ಏನೈತಿ. ಇದೆಲ್ಲ ಏನೈತ್ರಿ, ರಾತ್ರಿ ಚಂದ ಅಂತೀರಿ, ಈಗ ಚಂದ ಅನ್ನಲ್ರಿ. ಅದಕ್ಕೆ ರೀ ರಾತ್ರಿನೂ ತೋರಿಸ್ತೀನಿ ರೀ ಅದನ್ನೂ ರೀ ನಿಮ್ಗೆ. ಅದನ್ನು ಮರಿಬ್ಯಾಡ್ರಿ, ನೋಡ್ಕೋತೀರಿ, ವಿಡಿಯೋ ಪೂರ್ತಿ ನೋಡಿರಿ, ಎಲ್ಲ ತೋರಿಸ್ತೀರಿ ನಿಮ್ಗೆ. ಕೃಷಿ ಮಾಡೋದು ಹಂಗೆ ಅದೆಲ್ಲ ತೋರಿಸ್ತೀವಿ ಬರ್ರಿ ನಾವು. ತರಕಾರಿ ಕೊಯ್ಯೋ ಮಿಷನ ಮತ್ತು ಚಾ ಬಟ್ಲ ಅವು ಎಲ್ಲ ಇದ್ದು ರೀ. ಹಂಗೆ ನಾವು ಮುಂದೆ ಹೊಂಟೀವಿ ರೀ. ಹಂಗೆ ಮುಂದೆ ಹೊಂಟೀವಿ ರೀ. ಮೊಬೈಲಕ್ಕೆ ಆಫರ್ದಾಗ ಗ್ಲಾಸ ಕವರ್ ಹಾಕಿ ಕೊಡ್ತಾರೆ ಅಂಟೀರಿ. ಶಂಬರ್ ರೂಪಾಯ್ದಾಗ ಗ್ಲಾಸು ಮತ್ತು ಕವರ್ ಬರ್ತಾನಂಟ್ಲೆ ಒಂದು ಕವರ್ ತೊಂದ ಮೊಬೈಲ್ ಗ್ಲಾಸ್ ಹಾಕೊಂಡ ಮತ್ತು ಸೀದಾ ನಾವು ಕೃಷಿ ಮೇಳಕ್ಕೆ ಹೊಂಟೀವಿ, ಒಳಗೆ ಹೊಂಟೀವಿ ರೀ. ಈಗ ಹೋಗಿ ಡೈರೆಕ್ಟ್ ಈಗ ಮಿಷನ್ ಕಡೆ ಹೋಗೋಣ ಬರ್ರಿ. ಕಣ್ಕಿ ಕೊಯ್ರಿ ಮಿಷನ್ ನೋಡಾರಿದ್ವಿ ನಾವು, ಅಲ್ಲೇ ಹೋಗಿ ನೋಡೋಣ ಬರ್ರಿ. ಇದು ನಮ್ಮ ದೋಸ್ತನ ಅಂಗಡಿ ಐತ್ರಿ ಇದು. ಇದು ಇಲ್ಲಿ ಇವ್ರಲ್ಲಿ ಎಲ್ಲ ಥರದ ಗಿರಣಿ ಸಿಗ್ತಾವ್ರಿ, ಹಂಗೆ ಕಣ್ಕಿ ಕೊಯ್ಯೋ ಮಿಷನ್ ಎಲ್ಲ ಸಿಗ್ತಾವ್ರಿ. ವಿಸಿಟ್ ಮಾಡಿರಿ. ಹಂಗೆ ಮುಂದೆ ಬಂದಿರಿ, ಹಂಗೆ ನೋಡ್ಕೊತ ಎಲ್ಲ ಕಡೆ ಕಣ್ಕಿ ಮಿಷನ್ ಆಫರ್ ತಗೋದು ಅನ್ನೋ ಅಂದ್ರಿ. ಈ ಕಡೆ ಹಂಗೆ ಕಬ್ಬಿಗೆ ಔಷಧಿ ಅದು ಇದು ಎಲ್ಲ ಇದ್ದವು ರೀ ಆ ಕಡೆ ರೀ. ಹಂಗೆಲ್ಲ ಮುಂದೆ ಬಂದಿವಿ. ಇಲ್ಲಿ ಚಾರ್ಜರ್ ಗಾಡಿದೆಲ್ಲ ಬಂದಿರಿ. ಆ ಮುಗ್ಸೋದ ಈಗ ಹೊರಗೆ ಹೊಂಟೀವಿ ನಾವು. ಮಿಷನ್ದು ಏನೇನ ಏನೋ ಬುಕ್ಕಿಂಗ್ ಏನು ಮಾಡಲಿಲ್ಲ ರೀ, ಹಂಗೆ ಹೊರಗೆ ಹೊಂಟೀವಿ ರೀ. ಜರ ಹಸುಗಿದ ನಟ್ಲೆ ರೀ, ತಿರ್ಗ್ಯಾಡಿ ತಿರ್ಗ್ಯಾಡ್ರಿ ಹೊರಗೆ ಬಂದ. ನಾರೇ ದಡಪಳ ನಮ್ಮ ದೋಸ್ತರೆಲ್ಲ ಕೂಡಿ ಮಸ್ತ್ ಪೈಕಿ ಬಜ್ಜಿ ತಿಂದ ಚಹಾ ಕುಡ್ದೇವು ರೀ. ಚಹಾ ಕುಡ್ದು ಮತ್ತೆ ಕೃಷಿ ಮೇಳದಾಗ ಹೊಂಟೀವಿ ಈಗ. ಯಾಕಂದ್ರೆ ಮಿಷನ್ ಹೋಗಿ ಬುಕ್ಕಿಂಗ್ ಮಾಡಬೇಕಂತ ಹೊಂಟೀವಿ ರೀ. ಫೋನ್ ನಮ್ಮ ಫೋನ್ಯಾಗ ಕಡೆ ಹೋಗಿ ಫೋನ್ಯಾಗ ಪರಿಚಯ ಇದ್ರಿ, ನಾವೆಲ್ಲ ಗೊತ್ತಿರ್ತಾರೆ ಅಂತ ಮತ್ತೆ ಅಲ್ಲೇ ಹೋಗಿ ಅಲ್ಲೇ ಎಲ್ಲ ರೇಟ್ ಮಾತಾಡಿ ಬರ್ಸಿ. ಇದು ನಮ್ಮ ಬಾಬು ಅನ್ನೋರಿ ಅವ ಇದನ್ನು ದೊಡ್ಡ ಮಿಷನ್ ತೊಂದ್ರಿ ಡೀಸೆಲ್ ಮಿಂದ, ನಾವು ಪೆಟ್ರೋಲ್ ಮ್ಯಾಗಿಂದ ತೊಂದಿರಿ. ಅದಕ್ಕೆ ಒಂದು ಮೂವತ್ತೈದು ಸಾವಿರ ರೂಪಾಯಿ ಆತ್ರಿ, ನಮ್ದು ಹತ್ತೊಂಬತ್ತು ಸಾವಿರ ರೂಪಾಯಿ ಆತ್ರಿ. ಅದೇ ಎಣ್ಣೆ ರೊಕ್ಕ ಎಣಿಸಿ ಈ ಸಾರ ಇದೆಲ್ಲ ಕೊಟ್ಟಿವಿ ರೀ. ಈ ಸಾರ ಇದು ನೋಡ್ರಿ ಮಿಷನ್ ನಾವು ತೊಗೊಂಡಿದ್ದ ಮಿಷನ್ ಅಂತೂ ಅನಾಹುತ ಇತ್ತು ರೀ. ಕರೆಕ್ಟ್ ನಿಮ್ಮ ಮನೆಯಲ್ಲಿ ಐತಿ, ಅಲ್ಲೇ ತಂದು ಇಳಿಸ್ತಾರ ಅಂತಂದ್ರೆ ಅದಕ್ಕೆಲ್ಲ ಐದು ಸಾವಿರದೆಲ್ಲ ಕೊಟ್ಟ ಮುಂದೆ ಮತ್ತೆ ಕೃಷಿ ಮೇಳದ ಹಂಗೆ ತಿರ್ಗಾಡ್ತಿರೋ. ಅವಾಗ ನಾಲ್ಕು ಗಂಟೆಗೆ ಬಂದಿರಿ, ಕೃಷಿ ಮೇಳದಾಗ ಇದ್ದೀರಿ. ಜಾತ್ರೆದೆಲ್ಲ ಹೋಗಿದ್ದಾನಟ್ಲಿ ಏನ ಮಿಷನ್ ಎಲ್ಲ ತೊಗೊಂಡಿದ್ದಾನಟ್ಲಿ. ಜಾತ್ರೆ ದೇವ್ರ ಗುಡಿಗೆ ಹೋಗಿ ಬರೋಣ ನಡ್ರಿ.
ಕೃಷಿ ಮೇಳದಿಂದ ಹೊರಗೆ ಬಂದಿವಿ ರೀ. ಹೊರಗೆ ಬರೋಟ್ಟಿಗೆ ಟ್ರ್ಯಾಕ್ಟರ್ ಎಲ್ಲ ನಮೂನಿ ಟ್ರ್ಯಾಕ್ಟರ್ ಇದ್ದು ರೀ. ಜೇಂಡ್ರ ಅಂತ ನ್ಯೂ ಹಾಲೆಂಡ, ಸೋನಾಲಿಕ ಎಲ್ಲ ನಮೂನಿ ಇದ್ದು ರೀ. ಹಂಗೆ ಮುಂದೆ ಬಂದಿರಿ. ಮುಂದೆ ಬರಂಟ್ಲೆ ಹಂಗೆ ರೀ ಮುಂದೆ ಬಂದಿರಿ. ಮುಂದೊಂದು ಎಮ್ಮೆ ಇತ್ತತ್ರಿ, ಅದನ್ನ ನೋಡ್ಲಾಕ ಬಂದಿರಿ ನಾವು. ಎಮ್ಮೆನ ಗಾಂವ್ ಇತ್ತು ರೀ. ಈಚೆ ಒಂದು ಇತ್ತತ್ರಿ ಅದು. ಅದೇನ ರೊಕ್ಕ ಕೊಟ್ಟು ಹೋದೈತೆ ಆ ಕಡೆ ಹೋಗ್ಲಿಲ್ಲ ರೀ. ಇದೊಂದು ಎಮ್ಮೆ ನೋಡಿ ಈ ಕಡೆ ಮುಂದೆ ಬಂದ್ರೆ ಹಂಗೆ ಕಾರಂಜಿ ಎಲ್ಲ ಇದ್ದು ರೀ. ಡಿ ಜೆ ಹಚ್ಚಿರಿ ಜನಪದ, ಅದನ್ನ ನೋಡ್ಕೋತ ಮಸ್ತ್ ಪೈಕಿ ಕಾರಂಜಿ ಲೈಟಿಂಗ್ ನೋಡಿ ಹೆಂಗೆ ಕಾಣ್ತ್ರಿ, ಎಟ್ ಅನಾಹುತ ರೀ. ಹೊರಗೆ ಎಂಟು ಆಗೈತೆ ಟೈಮ್ ರೀ, ಎಂಟು ಎಂಟೂವರೆ ಐತ್ರಿ. ಅದು ಗುಡಿ ಹೋಗಿಲ್ಲ ಇದು ಅಂಟ್ಲಿ ಈಗ ಡೈರೆಕ್ಟ್ ಗುಡಿ ಒಳಗೆ ಹೊಂಟಿದ್ರಿ. ಗುಡಿ ಒಳಗೆ ಹೋಗಾಗ ಕಾಯಿ ಕರ್ಪೂರ ತೆಂಗಿನಕಾಯಿ ಎಲ್ಲ ತೊಗೊಂಡ ದೇವರಿಗೆ ಕರ್ಪೂರ ಹಾಕಿ ದೇವ್ರಿಗೆ ಕಾಲು ಬಿದ್ದ ಸೀದಾ ನಾವು ಹೊಂಟಿವ್ರಿ. ಈಗ ಹೋಗುನು ನಡ್ರಿ. ದೇವ್ರ ನಮ್ಗೆ ನಿಮ್ಗೆ ಎಲ್ಲರಿಗೆ ಒಳ್ಳೆ ಮಾಡ್ಲಿ ತಂದ ಬಿಡ್ಕೊಂಡ ದೇವ್ರ ಗುಡಿ ಒಂದು ಒಂದು ಸುತ್ತ ಹಾಕಿ ಹೊರಗೆ ಬಂದು ಜಾತ್ರೆಯಾಗ ಬಂದೀವ್ರಿ ನಾವು. ಜಾತ್ರೆ ಮಸ್ತ್ ಬಗ್ಗೆ ಎಂಟ್ರಿ ಕೊಟ್ಟು ನಾವೆಲ್ಲ ಜಾತ್ರೆ ಎಲ್ಲ ಆ ಕಡೆ ಈ ಕಡೆ ತಿರುಗಾಡಿ ಹಂಗೆ ನಮ್ಮ ತಮ್ಮಾಗ ಒಂದು ಕೈಯಾಗ ಉಂಗುರ ಬೇಕಾಯ್ತ ನೋಡ್ಲತ್ತಿದ್ರಿ. ಅದನ್ನ ನೋಡ್ಕೊಂಡ ಯಾಕೋ ಮನಸ್ಸು ಬರಲಿಲ್ಲ ರೀ, ಮತ್ತೆ ನಡೆದು ಬಿಟ್ಟಿವ್ರಿ ಹಂಗೆ ಸೀದಾ ಹೊರಗೆ. ಜಾತ್ರೆ ಒಳಗೆ ನಮ್ಮ ನಮ್ಮ ಬದುಕು ಹುಡುಕ್ಯಾಡಿಗಿಂತ ನಮ್ಮ ಹುಡುಗ್ಯಾರ ಬದುಕು ಹುಡುಕ್ಯಾಡ್ತೀರಿ ಹಸಿರು ನಾವು. ಅವರು ಕಿವ್ಯಾನ ಜುಮಿಕಿ ಯಾವ ಯಾವ ನೋಡ್ತೀರಿ, ಬಳಿ ಪಿಳಿ ರೀ ಅವೆಲ್ಲ ನೋಡ್ಕೊಂಡ ಹಂಗೆ ಇಲ್ಲಿ ಈ ಕಡೆ ಜೆ ಕಡೆ ಎಲ್ಲ ಗೊಂಬೆಗಳ ಕಡೆ ಎಲ್ಲ ಬಂದೀವ್ರಿ ನಾವು. ಮಸ್ತ್ ಪೈಕಿ ರೀ ಜಾತ್ರೆ ಅಂತೂ ಅನಾಹುತ ಕೂಡಿತ್ರಿ. ನೋಡ್ಲಾಕ ಎರಡು ಕಣ್ಣು ಸಾಲಲ್ಲ ರೀ, ಅಷ್ಟು ಭಾರಿ ಇತ್ತು ರೀ ಲೈಟಿಂಗ್ ಅದ ಇದ. ಜಾತ್ರೆ ನೋಡ್ಬೇಕಾಗಿತ್ತು ರೀ ನಾವು. ತಿರುಗಾಡಿ ಮನೆ ಹೋಗಾರಿದ್ವಿ ನಾವು. ಗಾಡಿ ಎಲ್ಲ ಹೊರಗೆ ತಕೊಂಡ ಅಂತ ಊಟ ಅದೆಲ್ಲ ಮಾಡಿ ಸೀದಾ ನಾವು ಗಾಡಿ ಬಿಟ್ಟಿವಿ ರೀ ನಮ್ಮ ಊರಿಗೆ. ಹತ್ತನಿಗೆ ಬಂದೀವಿ ರೀ. ಹತ್ತನಿಗೆ ಬಂದ ನಾನು ಗಾಡಿ ಒಂದು ಹಚ್ಚಿನ ನಮ್ಮ ಅತ್ತಿ ಮನೆ ಮುಂದೆ. ಗಾಡಿ ತೊಗೊಂಡು ಸೀದಾ ನಾವು ಹೊಂಟೀವಿ ರೀ ಪಾರ್ಥನಹಳ್ಳಿಗೆ. ಇಷ್ಟು ಹೇಳಿ ವಿಡಿಯೋ ಎಲ್ಲ ಮುಗಿಸ್ತೀನಿ. ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಾಗ.